ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕ್ರೀಡಾ ಸುದ್ದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಹೌದು ವೀಕ್ಷಕರೇ, ಟೀಮ್ ಇಂಡಿಯಾ ತಂಡದ ಈ ಪ್ರದರ್ಶನಕ್ಕೆ ನೀವು ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರು, ನಿಮ್ಮ ಕಡೆ ಇನ್ನೊಂದು ಕೇಳುವುದಾದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಇಂಡಿಯಾ ಎಂದು ಟೈಪ್ ಮಾಡಿ ನಮಗೆ ತಿಳಿಸಿ. ಹೌದು ವೀಕ್ಷಕರೇ, ನೀವು ಕಾಮೆಂಟ್ ಬಾಕ್ಸಲ್ಲಿ ಇಂಡಿಯಾ ಎಂದು ಟೈಪ್ ಮಾಡಿದರೆ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರೋತ್ಸಾಹ ಸಿಗುತ್ತದೆ. ವೀಕ್ಷಕರೇ, ಇನ್ನು ಇವತ್ತಿನ ಸ್ಪೋರ್ಟ್ಸ್ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಹೌದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಪಂದ್ಯಾವಳಿಯಲ್ಲಿ ಭಾರತ ತಂಡವು ಇದೀಗ ಭರ್ಜರಿಗೆ ಪ್ರದರ್ಶನ ತೋರುತ್ತಿದ್ದು, ಹಾಗೆ ವೀಕ್ಷಕರೇ, ಆಡಿದ ಎಲ್ಲ ಪಂದ್ಯಗಳಲ್ಲಿ ಸತತವಾಗಿ ಗೆಲುವಿನ ನಗೆ ಬೀರಿದೆ. ಹೌದು ವೀಕ್ಷಕರೇ, ಸೂಪರ್ ಏಟ್ ಹಂತದ ಪಂದ್ಯಾವಳಿಗಿಂತ ಮುಂಚಿತವಾಗಿ ಭಾರತ ತಂಡವು ನ್ಯೂಯಾರ್ಕ್ನಲ್ಲಿ ಮೂರು ತಂಡಗಳನ್ನು ಎದುರಿಸಿತ್ತು. ಹೌದು ವೀಕ್ಷಕರೇ, ಮೊದಲ ತಂಡವಾಗಿದ್ದ ಐರಿಷ್ ಪಡೆಯನ್ನು ಭಾರತ ತಂಡವು ಬಗ್ಗು ಬಡಿದರೆ, ಹಾಗೆ ವೀಕ್ಷಕರೇ, ಎರಡನೇ ಪಂದ್ಯದಲ್ಲಿ ಪಾಕಿಸ್ತಾನ ತಂಡವನ್ನು ಹೀನಾಯವಾಗಿ ಸೋಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಗೆಲ್ಲುವುದರ ಮೂಲಕ ಭಾರತ ತಂಡವು ಸೂಪರ್ ಏಟ್ ಹಂತಕ್ಕೆ ಆಗಲೇ ಕ್ವಾಲಿಫೈ ಆಗಿತ್ತು. ಆದರೆ ವೀಕ್ಷಕರೇ, ಇನ್ನು ತವರಿನ ತಂಡವಾಗಿದ್ದ ಯು ಎಸ್ ಎ ಜೊತೆಗೆ ಭಾರತ ತಂಡವು ಸೆಣಸಾಡಿದ್ದು, ಹಾಗೆ ವೀಕ್ಷಕರೇ, ಆ ಒಂದು ಪಂದ್ಯದಲ್ಲೂ ಕೂಡ ಭರ್ಜರಿಗೆ ಗೆಲುವಿನ ನಗೆ ಬೀರಿತು. ಇನ್ನು ವೀಕ್ಷಕರೇ, ನಾಲ್ಕನೇ ಪಂದ್ಯವನ್ನು ಭಾರತ ತಂಡವು ಕೆನಡಾ ವಿರುದ್ಧ ಆಡಬೇಕಿತ್ತು. ಆದರೆ ವೀಕ್ಷಕರೇ, ಈ ಒಂದು ಪಂದ್ಯವು ಮಳೆಯಿಂದ ರದ್ದಾಗಿ ಹೋಯಿತು. ಇನ್ನು ವೀಕ್ಷಕರೇ, ಆ ಒಂದು ಪಂದ್ಯಾವಳಿಯನ್ನು ಮುಗಿಸಿಕೊಂಡು ಇದೀಗ ವೀಕ್ಷಕರೇ, ವೆಸ್ಟ್ ಇಂಡೀಸ್ಗೆ ಕಾಲಿಟ್ಟ ಭಾರತ ತಂಡವು ಆಡಿದ ಸೂಪರ್ ಏಟ್ ಹಂತದ ಮೊದಲ ಪಂದ್ಯದಲ್ಲಿ ನಲವತ್ತೇಳು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಹೌದು ವೀಕ್ಷಕರೇ, ನಿನ್ನೆ ನಡೆದಿದ್ದ ಅಫ್ಘಾನ್ ವಿರುದ್ಧದ ಪಂದ್ಯದಲ್ಲಿ ಭಾರತ ತಂಡವು ಐತಿಹಾಸಿಕ ಗೆಲುವು ಪಡೆದು ಸೂಪರ್ ಏಟ್ ಹಂತದಲ್ಲಿ ಸೆಮಿಫೈನಲ್ಗೆ ಕಾಲಿಡುವ ನಿರಾಶೆಯಲ್ಲಿದೆ. ಹೌದು ವೀಕ್ಷಕರೇ, ಇನ್ನು ಭಾರತ ತಂಡಕ್ಕೆ ಮುಂದಿನ ಪಂದ್ಯವು ಬಾಂಗ್ಲಾದೇಶ್ ವಿರುದ್ಧ ಇದ್ದಿದ್ದು, ಹಾಗೆ ವೀಕ್ಷಕರೇ, ಜೂನ್ ಇಪ್ಪತ್ನಾಲ್ಕರಂದು ಆಸ್ಟ್ರೇಲಿಯಾ ವಿರುದ್ಧ ಸೆಣಸಾಡಲಿದೆ. ವೀಕ್ಷಕರೇ, ಇನ್ನು ಇದಕ್ಕೂ ಮುಂಚಿತವಾಗಿ ಇದೀಗ ವೀಕ್ಷಕರೇ, ಬಾಂಗ್ಲಾದೇಶ್ ತಂಡದ ವಿರುದ್ಧ ನಾಳೆ ಜೂನ್ ಇಪ್ಪತ್ತೆರಡರಂದು ಎಂಟು ಗಂಟೆಗೆ ಎರಡು ತಂಡಗಳು ಮುಖಾಮುಖಿಯಾಗುತ್ತಿವೆ. ಇನ್ನು ವೀಕ್ಷಕರೇ, ಈ ಪಂದ್ಯಕ್ಕೂ ಮುಂಚಿತವಾಗಿ ಇದೀಗ ವೀಕ್ಷಕರೇ, ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಬಾಂಗ್ಲಾ ವಿರುದ್ಧ ಸೂಪರ್ ಓವರ್ನಲ್ಲಿ ಭಾರತ ತಂಡವು ಗೆದ್ದು ಬೀಗಿದೆ. ಹೌದು ವೀಕ್ಷಕರೇ, ಕೊನೆಯ ಕ್ಷಣದಲ್ಲಿ ದೊಡ್ಡ ಹೈಡ್ರಾಮಾ ನಡೆದಿದ್ದು, ಹಾಗೆ ವೀಕ್ಷಕರೇ, ಸೂಪರ್ ಓವರ್ನಲ್ಲಿ ಟೀಮ್ ಇಂಡಿಯಾ ತಂಡವು ಇಪ್ಪತ್ತೆರಡು ರನ್ ಗಳಿಸಿ ಒಂದು ವಿಕೆಟ್ ಕಳೆದುಕೊಂಡಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ ಬಾಂಗ್ಲಾ ತಂಡವು ಕೇವಲ ಹದಿನೆಂಟು ರನ್ ಗಳಿಸಿ ಎರಡು ವಿಕೆಟ್ ಕಳೆದುಕೊಂಡು ಸೂಪರ್ ಓವರ್ನಲ್ಲಿ ಪಂದ್ಯವನ್ನು ಸೋತಿದೆ. ಹೌದು ವೀಕ್ಷಕರೇ, ಇದರ ಮೂಲಕ ಇಂಡಿಯಾ ತಂಡವು ನಾಳೆಯ ಪಂದ್ಯಕ್ಕೂ ಮುಂಚಿತವಾಗಿ ಇದೀಗ ವೀಕ್ಷಕರೇ, ಎಲ್ಲ ಆಟಗಾರರಿಗೆ ತುಂಬ ಆತ್ಮವಿಶ್ವಾಸ ಹೆಚ್ಚಿಸಿದ್ದು, ಹಾಗೆ ವೀಕ್ಷಕರೇ, ನಾಳೆ ಪಂದ್ಯವನ್ನು ಕೂಡ ಗೆದ್ದುಕೊಂಡು ಭಾರತ ತಂಡವು ಸೆಮಿಫೈನಲ್ಗೆ ಹೋಗುವ ಲೆಕ್ಕಾಚಾರದಲ್ಲಿದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಕ್ರೀಡಾ ಸುದ್ದಿ.